SDPIನವರು Congress ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ತಾಕತ್ತಿದ್ರೆ BJPಯಲ್ಲಿ ಹೋಗಿ ಅವರ ವಿರುದ್ಧ ಪ್ರತಿಭಟನೆ ಮಾಡಿ. BJP ವಿರುದ್ಧ ಅವರ ಹೋರಾಟ ಇಲ್ಲ. BJP ಇವರು ಉಸಿರಾಡೋದಿಲ್ಲ. ಬಿ ಟೀಮ್ ತರ ಇದ್ದಾರೆ, BJP ಬಿ ಟೀಮ್ ತರ ಇದ್ದಾರೆ. ಇವರು ಹುಟ್ಟಿದ್ದೇ BJPಯಿಂದ. ಈ ವಕ್ಫ್ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ವಾಪಸ್ ಪಡಿಬೇಕು ಅನ್ನುವಂಥದ್ದು ಜಿಲ್ಲಾ Congress ನಮ್ಮ ಕೂಡ ಆಗ್ರಹ. ಅದು ಸಂವಿಧಾನದ ನಮ್ಮ ಆಶಯಗಳೇನಿದ್ದಾವೆ ಅದಕ್ಕೆ ವಿರುದ್ಧವಾಗಿದೆ ಕೇಂದ್ರ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ. ಪಾರ್ಲಿಮೆಂಟ್ನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಎರಡೂ ಕಡೆ Congress ಪಕ್ಷಕ್ಕೆ ವಿರೋಧ ಮಾಡಿದೆ. Congress ಪಕ್ಷ ಮಾತ್ರ ಅಲ್ಲ, ವಿರೋಧ ಪಕ್ಷ, ಅನೇಕ ವಿರೋಧ ಪಕ್ಷಗಳು ಕೂಡ ಅದನ್ನು ವಿರೋಧಿಸಿದ್ದಾವೆ. ಅದು ತಪ್ಪು, ಸಬ್ಕಾ ವಿಶ್ವಾಸ ಮತ್ತು ನಮ್ಮ ಸಂವಿಧಾನದ ಅಡಿಯಲ್ಲಿ ಇದು ಮಾಡುವಂಥದ್ದು ತಪ್ಪು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಕೂಡ ಸರ್ವಾನುಮತದ ನಿರ್ಣಯವನ್ನು ತಗೊಂಡಿದ್ದಾರೆ. ಆ ಕಾಯ್ದೆಯನ್ನು ವಾಪಸ್ ಪಡಿಬೇಕು ಅನ್ನುವಂಥ ನಿರ್ಣಯವನ್ನು ಕರ್ನಾಟಕ ಸರ್ಕಾರ ಕೂಡ ತೆಗೆದುಕೊಂಡಿದೆ. ಇವತ್ತು ಒಂದು ರಾಜಕೀಯ ಪಕ್ಷ SDPI, SDPIನವರು Congress ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಅದು ರಾಜ್ಯ ಸರ್ಕಾರ ತಂದದ್ದಲ್ಲ, ಕೇಂದ್ರ ಸರ್ಕಾರ ತಂದದ್ದು. ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ತಂದದ್ದು. Congress ವಿರುದ್ಧ ಯಾಕಪ್ಪ ನೀವು ಅದನ್ನು ಪ್ರತಿಭಟನೆ ಮಾಡ್ತೀರಿ? ತಾಕತ್ತಿದ್ದರೆ BJPಯಲ್ಲಿ ಹೋಗಿ, ಕೇಂದ್ರ ಸರ್ಕಾರದಲ್ಲಿ ಹೋಗಿ, NDA ಸರ್ಕಾರದಲ್ಲಿ ಹೋಗಿ ಅವರ ವಿರುದ್ಧ ಪ್ರತಿಭಟನೆ ಮಾಡಿ. Congress ವಿರುದ್ಧ ಏನು ವಿಚಾರ ಬಂದರೂ BJP ವಿರುದ್ಧ ಅವರ ಹೋರಾಟ ಇಲ್ಲ. BJP ಇವರು ಉಸಿರಾಡೋದಿಲ್ಲ. ಬಿ ಟೀಮ್ ತರ ಇದ್ದಾರೆ, BJP ಬಿ ಟೀಮ್ ತರ ಇದ್ದಾರೆ. ಒಂದು ರೀತಿ ನೋಡಿದರೆ ಇವರು ಹುಟ್ಟಿದ್ದೇ BJPಯಿಂದ. BJP ಬಗ್ಗೆ ಇವರು ಸರ್ಕಾರ ಎತ್ತುವುದಿಲ್ಲ. Congress ವಿರುದ್ಧ ಯಾಕೆ ಹೋರಾಟ ಮಾಡೋದು?